ಕಸ್ತೂರಿ ರಂಗನ್ ವರದಿ ಆಧಾರಿತ ಅರಣ್ಯ ಮತ್ತು ಪರಿಸರ ಇಲಾಖೆ ಹೊರಡಿಸಿದ ಕರಡು ಅಧಿಸೂಚನೆಯನ್ನು ವಿರೋಧಿಸಿ ಜೋಯಿಡಾ ತಹಶೀಲ್ದಾರ್ ಕಾರ್ಯಾಲಯದ ಆವರಣದಲ್ಲಿ ಹುಡಸ ಗ್ರಾಮಸ್ಥರಿಂದ ಪ್ರತಿಭಟನೆ, ಮನವಿ ಸಲ್ಲಿಕೆ. ಕಸ್ತೂರಿ ರಂಗನ್ ವರದಿ ಆಧಾರಿತ ಅರಣ್ಯ ಮತ್ತು ಪರಿಸರ ಇಲಾಖೆ ಹೊರಡಿಸಿದ ಕರಡು ಅಧಿಸೂಚನೆಯನ್ನು ವಿರೋಧಿಸಿ ಜೋಯಿಡಾ ತಾಲೂಕಿನ ಹುಡಸ ಗ್ರಾಮಸ್ಥರು ಜೋಯಿಡಾ ತಹಶೀಲ್ದಾರರ ಕಾರ್ಯಾಲಯದ ಮುಂಭಾಗದಲ್ಲಿ ಇಂದು ಬುಧವಾರ ಹಮ್ಮಿಕೊಂಡಿದ್ದ ಪ್ರತಿಭಟನೆಯು ಇಂದು ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಸಂಪನ್ನಗೊಂಡಿತು. ಆ ನಂತರ ತಹಶೀಲ್ದಾರರ ಮುಖಾಂತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಅಧಿಸೂಚನೆಯನ್ನು ಹಿಂಪಡೆಯಬೇಕೆಂದು ಆಗ್ರಹಿಸಿ ಬರೆಯಲಾದ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ರೂಪೇಶ್ ದೇಸಾಯಿ ಹಾಗೂ ಕಾಳಿ ಬ್ರಿಗೇಡ್ ಅಧ್ಯಕ್ಷ ಉಮೇಶ್ ವೆಳಿಪ್ ಅವರು ಮಾತನಾಡಿ, ಈಗಾಗಲೇ ಅನೇಕ ಯೋಜನೆಗಳಿಂದ ತತ್ತರಿಸಿ ಹೋಗಿರುವ ಜೋಯಿಡಾ ತಾಲೂಕಿನ ಜನರ ಜೀವನ ಸಂಕಷ್ಟಮಯವಾಗಿದೆ. ಇನ್ನೂ ಬೇರೆ ಬೇರೆ ರೀತಿಯ ಕಠಿಣ ಕಾನೂನುಗಳನ್ನು ಸಹಿಸುವ ಶಕ್ತಿ ನಮಗಿಲ್ಲ. ಆದ್ದರಿಂದ ಆದಷ್ಟು ಬೇಗ ಈ ಅಧಿಸೂಚನೆಯನ್ನು ಹಿಂಪಡೆಯಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಪ್ರಮುಖರುಗಳಾದ ಮಂಜುನಾಥ್ ಭಟ್, ರಾಜೇಶ್ ದೇಸಾಯಿ, ಮಂಜುನಾಥ್ ದೇಸಾಯಿ, ಉಮೇಶ್ ವೆಳಿಪ್, ಸತೀಶ್ ನಾಯ್ಕ್, ದಿನೇಶ್ ದೇಸಾಯಿ, ಪ್ರಭಾಕರ್ ದೇಸಾಯಿ, ಜಯರಾಮ್, ಚಂದ್ರಶೇಖರ್, ಮೇಜರ್, ಪ್ರತಿಭಾ ನಾಯ್ಕ್, ಪವಿತ್ರ ದೇಸಾಯಿ ಮೊದಲಾದವರು ಉಪಸ್ಥಿತರಿದ್ದರು.
कायदो येयलो आसा कस्तुरी रंगन वरदी, हो हरेक गांवात आनी हरेक पंचायती तर्फेन विरोध जावचो अशें म्हणून मागता सगळ्या कडेन. जो आमी आज उडसा आमगे सगळे ग्रामस्थ मेळून घेवन आमी हेका विरोध केल्लो आसा. तशेंच हे ह्या ह्याच तर्फेन सगळ्या गांवात आनी सगळ्या ग्रामपंचायतीचो हेज्या बद्दल विरोध जावं जाय आनी हे हे पुरा संघ, खंयचे संघ जावं, संस्था जावं, सगळ्यांनी विरोध करूं जाय म्हणून सगळ्या कडेन मागता. तशेंच हे पुरा आमच्या जोयडा तालुक्यात कस्तुरी रंगन जावं कर्नाटकात परत जाल्लो आसा, हे सगळे संपूर्ण निशेध जावं जाय म्हणून सरकारा कडेन आमी मागता.